Hi, hello, good morning, welcome back to our channel Shylu vlogs. So ಇವತ್ತಿನ ವೀಡಿಯೋನ ನಾನು 11 ಆಯಿತು, 11 ಆಗಿಲ್ಲ, 11:35 ಆಗಿದೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಕ್ವೆಶನ್ಸ್ಗಳ ಕೇಳ್ತಿದ್ರಿಂದ ನಾನು ಇವತ್ತು ಕೂತ್ಕೊಂಡು ವೀಡಿಯೋ ಮಾಡ್ತಾ ನಿಮ್ಮ ಕ್ವೆಶನ್ಸ್ಗೆಲ್ಲ ಆನ್ಸರ್ ಮಾಡೋಣ. ಹಾಗೆ ಒಂದಷ್ಟು ವಿಷಯಗಳನ್ನ ನಾನು ಶೇರ್ ಮಾಡ್ಕೋಬೇಕು. ನಿಮಗೆ ಗೊತ್ತಿಲ್ಲದೆ ಇರೋ ವಿಷಯ, ಸುನಿಲ್ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರೋ ಒಂದಷ್ಟು ವಿಷಯಗಳು ಕೂಡ ಇದೆ, ಅದನ್ನೆಲ್ಲ ಶೇರ್ ಮಾಡ್ಕೋತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ಮೊದಲನೇದಾಗಿ ತುಂಬ ಜನ ಕೇಳ್ತಾ ಇದ್ದಿದ್ದು ನನ್ನ ಮದುವೆ ಬಗ್ಗೆ ಕೇಳ್ತಾ ಇದ್ರಿ. ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯಿತು, ಬುಜ್ಜಿಗೆ ಎಷ್ಟು ವರ್ಷ, ಸುನಿಲ್ಗೆ ಇನ್ನೂ ಎಷ್ಟು ಇಯರ್ ಇದೆ ಸರ್ವಿಸ್, ಹೀಗೆಲ್ಲ ಕೇಳ್ತಾಯಿದ್ರಿ. ಅಂದರೆ ಕ್ಯಾಶುಯಲ್ ಆಗಿ ಕೇಳಿರೋದು. ನಾನು Q&A ಥರ ಕ್ವಶನ್ ಆ್ಯಂಡ್ ಆನ್ಸರ್ಗೆ ಆನ್ಸರ್ ಮಾಡೋ ಥರ ಏನು ನಾನು Q&A ತೊಗೊಂಡಿಲ್ಲ. ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೋಬೇಕಿತ್ತು, ಹಾಗಾಗಿ ಅದ್ರ ಜೊತೆ ಇದು ಕ್ವಶನ್ಸ್ಗೂ ಆನ್ಸರ್ ಸಿಕ್ಬಿಡಲಿ ಅಂತ ಅಂದ್ಬಿಟ್ಟು ನಾನು ಆನ್ಸರ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮದುವೆ ಆಗಿ May 10ಗೆ 5 ಇಯರ್ಸ್ ಸಕ್ಸಸ್ಫುಲಿ ಕಂಪ್ಲೀಟೆಡ್ ಆಗುತ್ತೆ. ನನ್ನ ಮದುವೆ ಆಗಿದ್ದು ಬಂದು 2018, ಇವಾಗ 2024. ಸೊ 5 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ನನಗೆ 5 ಇಯರ್ಸ್ ಕಂಪ್ಲೀಟ್ ಆಗ್ತಿದೆ ನಮ್ಮ ಮದುವೆ ಆಗಿ ಅಂತ ಅಂದರೆ ನನಗೇನೋ ಒಂಥರ ಎಕ್ಸೈಟ್ಮೆಂಟು. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾವು ಮದುವೆ ಆಗಿ 5 ವರ್ಷ ಕಂಪ್ಲೀಟ್ ಆಗ್ತಿದ್ಯಾ ಅನ್ನೋದೊಂದು ಶಾಕಿಂಗ್ ನನಗೆ. 5 ವರ್ಷ ಹೇಗೆ ಆಯಿತು ಅನ್ನೋದೇ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಮತ್ತು ಬುಜ್ಜಿಗೆ ಏಪ್ರಿಲ್ 28 ಬಂದರೆ 4 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ನನ್ನ ಮಗ ಇವಾಗ ಹುಟ್ದಂಗಿದೆ. ಕೋವಿಡ್ ಟೈಮಲ್ಲಿ ಅವನು ಹುಟ್ಟಿದ್ದು 2020ಯಲ್ಲಿ. ಇವಾಗ ಹುಟ್ದಂಗಿದೆ ಅವನು, ಇವಾಗ ಎತ್ಕೊಂಡಂಗಿದೆ, ಇವಾಗ ಅವನು ಆಟ ಆಡಿಸ್ದಂಗಿದೆ ನನಗೆ. ಸೊ 4 ಇಯರ್ಸ್ ಕಂಪ್ಲೀಟ್ ಆಗ್ತಾ ಇದೆ ಅವನಿಗೆ. ನನಗೆ ಏನೋ ಒಂಥರ ಗೊತ್ತಿಲ್ಲ, ಎಷ್ಟು ಬೇಗ ಮಕ್ಕಳು ಬೆಳೀತಾ ಇದ್ದಾರೆ ಆ್ಯಂಡ್ ಎಷ್ಟು ಬೇಗ ದಿನ ಕಳೀತಾ ಇದೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ನಾವು ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಒಂದು ದಿನ ಕಳೆಯೋ ಅಷ್ಟರಲ್ಲಿ ನಮ್ಗೆ ಒಂದು ತಿಂಗಳು ಕಳ್ದಂಗೆ ಆಗ್ತಾಯಿತ್ತು, ದಿನನೇ ಮುಗೀತಾ ಇರಲಿಲ್ಲ. ಬಟ್ ಇವಾಗ ಹಿಂಗಲ್ಲ, ಹಿಂಗೆ ಅನ್ನೋ ಅಷ್ಟರಲ್ಲಿ ದಿನ ಉಳ್ಕೊಂಡು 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 ಹೋಗ್ತಾ ಇರುತ್ತೆ. 5 ಇಯರ್ಸ್ ಕಂಪ್ಲೀಟೆಡ್, 6ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ಅಂತ ಅಂದರೆ ಸೀರಿಯಸ್ಲಿ ನಂಬೋದಕ್ಕಾಗ್ತಾ ಇಲ್ಲ. ಅದಕ್ಕಿಂತ ಮುಂಚೆಯಿಂದನೂ ಸುನಿಲ್ ನನಗೆ ಗೊತ್ತು, ನಮ್ಮೂರೇ ಆಗಿರೋದ್ರಿಂದ, ಸಾರಿ ಅವ್ರ ಊರಲ್ಲೇ ನಾವು ಹೋಗಿ ಪ್ರಾಪರ್ಟಿ ತೊಗೊಂಡಿದ್ದರಿಂದ ಗೊತ್ತು ಸುನಿಲ್ ನನಗೆ, ಅದಕ್ಕಿಂತ ಮುಂಚೆಯಿಂದ ಗೊತ್ತು. ಸೊ ಇಲ್ಲಿವರೆಗೂ ಅಂದರೆ ಈ ಥರ ಆಗುತ್ತೆ ಅಂತ ಲೈಫಲ್ಲಿ ಅಂದ್ಕೊಂಡಿರಲಿಲ್ಲ, ಆಗಿದೆ ಎಲ್ಲನೂ. ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಅಂತಾರಲ್ಲ, ಎಕ್ಸ್ಪೆಕ್ಟ್ ಮಾಡಿ ಆಗೋದು ಒಂಥರ, ಅನ್ಎಕ್ಸ್ಪೆಕ್ಟೆಡ್ ಅನ್ನೋದು ಒಂಥರ. ಈ ವಿಷಯಕ್ಕೆ ಬರೋಣ. ಫಸ್ಟು ನಮ್ಮ ಮದುವೆ ಆಗಿ 6 ವರ್ಷ, 5 ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಬುಜ್ಜಿಗೆ 4 ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಸುನಿಲ್ ಅವ್ರ ಸರ್ವಿಸ್ ಇನ್ನೇನು ಟೂ ಇಯರ್ಸ್, ಅಬ್ಬಬ್ಬ ಅಂದರೆ 3 ಇಯರ್ಸ್ ಅಷ್ಟೇನೆ. ಅವರು ಕೂಡ ರಿಟೈರ್ಡ್ ಆಗೋ ಟೈಮ್ ಹತ್ತತ್ರ ಬರ್ತಾ ಇದೆ. ಅದು ಒಂದು ಖುಷಿ ವಿಷಯ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಅನ್ಎಕ್ಸ್ಪೆಕ್ಟೆಡ್ ಜಾಸ್ತಿ ಅಂತ ಹೇಳಿದೆ. ಅಂದರೆ ಅನ್ಎಕ್ಸ್ಪೆಕ್ಟ್ ಏನಪ್ಪ ಅಂತಂದರೆ, ಮೈಸೂರಿಗೆ ಬರೋದು, ಇಲ್ಲಿರೋದು ಅಂದ್ಕೊಂಡಿದ್ದು ಅಲ್ಲ, ಅಂದ್ಕೊಂಡಿದ್ದೇನಲ್ಲ, ಅನ್ಎಕ್ಸ್ಪೆಕ್ಟ್ ಆಗೇನೆ ಸಡನ್ನಾಗಿ ಡಿಸಿಷನ್ ಆಗಿದ್ದು. ನಮ್ಮ ಒಂದು ಏನಿತ್ತು ಅಂತ ಅಂದರೆ, ನಾವೇನು ಅಂದ್ಕೊಂಡಿದ್ವಿ ಅಂತಂದರೆ, ಸುನಿಲ್ ರಿಟೈರ್ಡ್ ಆದಮೇಲೆ ನಾವು ಬಂದು ಮೈಸೂರಲ್ಲಿ ಸೆಟಲ್ ಆಗಬೇಕು ಅನ್ನೋದು ಒಂದು ಯಾವಾಗಲೂ ಇತ್ತು. ನನಗೆ ಅನ್ನೋದಕ್ಕಿಂತ ಸುನಿಲ್ಗೆ ಹೆಚ್ಚಾಗಿತ್ತು. ನಾನು ರಿಟೈರ್ಡ್ ಆಗಿ ಬಂದಮೇಲೆ ನಾನು ಸೆಟಲ್ ಆಗಿ ಮೈಸೂರಲ್ಲೇ ಇರಬೇಕು, ಮೈಸೂರಲ್ಲೇ ಮನೆ ಕಟ್ಟಿ ಮೈಸೂರಲ್ಲೇ ಆರಾಮಾಗಿರಬೇಕು ಅನ್ನೋ ಒಂದು ಇದರಲ್ಲಿದ್ದರು. ಆದರೆ ಈಗಲೇ ಬರ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಈ ಸಡನ್ನಾಗಿ ಮೈಸೂರಿಗೆ ಬರೋ ಪ್ಲ್ಯಾನ್ ಆಗಿದ್ದು ಅಂತಂದರೆ, what next ಅಂತ ಬಂದಾಗ ಬುಜ್ಜಿ ಇನ್ನು ಪ್ಲೇ ಹೋಮಿಗೆ ಜಾಯಿನ್ ಮಾಡಬೇಕಿತ್ತು ಅವನನ್ನು. ಅವರಪ್ಪಂಗೆ ಅವನ ಎಜುಕೇಷನ್ ಬಗ್ಗೆನೇ ಜಾಸ್ತಿ ಕಾನ್ಸಂಟ್ರೇಟ್. ನನ್ನ ಮಗನ ಡ್ಯಾನ್ಸ್ಗೆ ಹಾಕಬೇಕು, ಸ್ವಿಮ್ಮಿಂಗ್ ಹಾಕಬೇಕು, ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಮಾಡಬೇಕು, ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು, ಹೀಗೆಲ್ಲ. ಸೊ ಡಿಸ್ಟೆನ್ಸ್ ಎಲ್ಲ ನೋಡೋದಾದರೆ ನಾವಿದ್ದಿದ್ದು ಹಳ್ಳಿಯಲ್ಲಿ. ಸೊ ಅಲ್ಲಿಂದ ಟ್ರಾವೆಲ್ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಮಕ್ಕಳು ಸ್ಕೂಲಲ್ಲಿರಬೇಕು. ಅಲ್ಲಿ ಆ್ಯಕ್ಟಿವಿಟೀಸ್ ಅಂದರೆ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಇರೋದಿಲ್ಲ. ಇಲ್ಲಿ ಸಪ್ರೇಟೇ ಇರುತ್ತೆ, ಬಟ್ ಅಲ್ಲಿ ಅಷ್ಟು ಇರೋದಿಲ್ಲ. ಬಟ್ ಅವ್ರ ಅಪ್ಪಂಗೆ ಏನು ಅನಿಸ್ತು ಸುನೀಲ್ಗೆ ಅಂತ ಅಂದರೆ, ನಾವು ಮೈಸೂರಲ್ಲಿ ಹೋಗಿ ಸೆಟಲ್ಡ್ ಆದರೆ ಇವಾಗ ಓಕೆ, ಅವನ ಎಜುಕೇಷನ್ ಕೂಡ ಬೇಸಿಕ್ ಇಂಪಾರ್ಟೆಂಟ್ ಮಕ್ಕಳಿಗೆ. ಒಬ್ಬೊಬ್ರು ಅಂತಾರೆ ನಾನು ಬೇಸಿಕ್ ಇಂಪಾರ್ಟೆಂಟ್ ಮಕ್ಕಳಿಗೆ ಅಂತ ಯಾವಾಗ ವೀಡಿಯೋ ಮಾಡಾಕ್ತೀನಿ, ಬೇಸಿಕ್ ಏನು LKG UKGಗೆ ಏನು ಬೇಸಿಕ್ ಇರುತ್ತೆ, ಹೈಯರ್ ಎಜುಕೇಷನ್ ಇಂಪಾರ್ಟೆಂಟು ಅಂತಾರೆ. ಮೊದಲು ಬೇಸಿಕ್ಕಿಂದ ನಾವು ಇಂಪಾರ್ಟೆನ್ಸ್ ಕೊಡ್ತಾ ಹೋದ್ವಿ ಅಂತಂದರೆ ಹೈಯರ್ ಎಜುಕೇಷನ್ಗೆ ಅವರು ಹೈಯರ್ ಅಂತ ಅಂದರೆ ನೆಕ್ಸ್ಟು ಬೇಸಿಕ್ ಆದಮೇಲೆ ಏನು ಬರುತ್ತೆ ಅಲ್ಲಿ ಅವ್ರ ಮಕ್ಕಳು ಸೆಟಲ್ಡ್ ಆಗ್ತಾರೆ, ಈಸಿಯಾಗಿ ಎಲ್ಲನೂ ಕ್ಯಾಚ್ ಮಾಡ್ಕೋತಾರೆ. ಒಂದೊಂದು ಮಕ್ಕಳು ಹಾಗೆ ಕ್ಯಾಚ್ ಮಾಡ್ಕೋತಾರೆ, ಅವ್ರಿಗೆ ಬೇಸಿಕ್ಕೇ ಬೇಡ. ಬಟ್ ಬೇಸಿಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮನೆ ಕಟ್ಟುವಾಗ ಹೇಗೆ ಬೇಸ್ ಮಟ್ಟ ಇಂಪಾರ್ಟೆಂಟ್ ಆಗುತ್ತೆ ಹಾಗೇನೆ. ಸೊ ಬೇಸಿಕ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಮಕ್ಕಳಿಗೆ. ಸೊ ಹಂಗಾಗಿ ಆ ಬೇಸಿಕ್ ಎಜುಕೇಷನ್ ಅವನಿಗೆ ಚೆನ್ನಾಗಿ ಸಿಗಬೇಕು ಅಂತ ಅಂದ್ಬಿಟ್ಟು ಅವನನ್ನು ಒಳ್ಳೆ ಸ್ಕೂಲ್ಗೆ ಹಾಕಿದ್ದೀವಿ. ಅವರಪ್ಪನೇ ಸೆಲೆಕ್ಟ್ ಮಾಡಿ ನನ್ನ ಮಗ ಇಂಥ ಸ್ಕೂಲಲ್ಲೇ ಓದಬೇಕು ಅಂತ ಅಂದ್ಬಿಟ್ಟು ಸರ್ಚ್ ಮಾಡಿ ತುಂಬ ಕಡೆ ಕೇಳಿ ವಿಚಾರಿಸಿ ಸೇರಿಸಿರುವಂಥ ಸ್ಕೂಲ್ ಅವನ್ನ ಪ್ರೀ KGಗೆ. ಸೊ ಇದೆಲ್ಲ ಆಯಿತು. ಇದಕ್ಕಿಂತ ಮುಂಚೆ ಅಂತ ಅಂದರೆ ನಿಮ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ಬೇಕಂತಂದರೆ, ಸುನಿಲ್ ಮದುವೆಗಿಂತ ಮುಂಚೆ ಇದ್ದಿದ್ದ ರೀತಿನೇ ಬೇರೆ, ಇವಾಗಿರೋ ರೀತಿನೇ ಬೇರೆ. ಅಂದರೆ ಎಲ್ಲರೂ ಒಂದು ಸ್ವಲ್ಪ ಕಾನ್ಷಿಯಸ್, ತುಂಬ ಪೊಸೆಸಿವ್ನೆಸ್ ಆಗೋದು ಆ ವಿಷಯದಲ್ಲಿ ಸುನಿಲ್ ಜಾಸ್ತಿ ಅವಾಗ ಏನಾದರೂ ಸ್ವಲ್ಪ ಸ್ಟ್ರಿಕ್ಟ್ ಜಾಸ್ತಿ ಅನ್ನೋ ಥರ ಮದುವೆಗಿನ ಮುಂಚೆ. ಇಲ್ಲ, ಹಂಗಿರಬೇಕು, ಹಿಂಗಿರಬೇಕು, ಹಂಗೆ ಓಡಾಡಬೇಕು, ಹಿಂಗೆ ಓಡಾಡಬೇಕು, ಸ್ವಲ್ಪ ಟ್ರೆಡಿಷ್ನಲ್ ಆಗಿರಬೇಕು, ಈ ರೀತಿ ಅವ್ರ ಮೈಂಡ್ ಸೆಟ್ಟು. ನಾನು ಯಾಕೆ ಹಿಂಗೆ ಆಡ್ತಾರೆ ಒಳ್ಳೆ, ಇವಾಗಲೇ ಹಿಂಗೆ ಮದುವೆ ಆದಮೇಲೆ ಇನ್ನೆಷ್ಟು ರಿಸ್ಟ್ರಿಕ್ಷನ್ ಮಾಡಲ್ಲ ಯಪ್ಪ ಅಂದ್ಕೊಂಡು ಸುಮ್ಮನೆ ನಾನು ಹಾಂ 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 ಅಂದ್ಬಿಟ್ಟು ಓಕೆ ಅಂದ್ಕೊಂಡು ಸುಮ್ಮನೆ ಆಗ್ತಿದ್ದೆ ಅಷ್ಟೇನೆ. ಹೇಳ್ದಾಗ ಮಾತ್ರ ಕೇಳಿಕೊಂಡು ಆಮೇಲೆ ಏನಿಲ್ಲ, ಕ್ಯಾಶುವಲ್ ಆಗಿರ್ತಿದ್ವಿ. ಆಫ್ಟರ್ ಮ್ಯಾರೇಜ್ ಎಲ್ಲ ಉಲ್ಟಾ. ಅವ್ರಿಗೆ ವೆಸ್ಟರ್ನ್ ಅಂತಂದ್ರೇ ಇಷ್ಟ. ನಾನು ಜೀನ್ಸ್ ಹಾಕೊಳ್ಳೋದು, ಟಾಪ್ ಹಾಕೊಳ್ಳೋದು, ವೆಸ್ಟರ್ನ್ ಸ್ಟೈಲಲ್ಲಿರೋದು ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾನು ಸ್ಯಾರಿ ಎಲ್ಲ ಹಾಕೋತೀನಿ ಅಂತಂದರೆ ಅವ್ರಿಗಷ್ಟು ಲೈಕ್ ಆಗೋದಿಲ್ಲ. ನನಗೆ ಕಂಫರ್ಟಬಲ್ ಆಗುತ್ತೋ ಬಿಡುತ್ತೋ, ಅವ್ರಿಗಂತೂ ಕಂಫರ್ಟೇಬಲ್ ಆಗೋದೇ ಇಲ್ಲ. ತುಂಬ ಜನ ಕೇಳ್ತೀರಾ, ಸುನಿಲ್ ಬಂದಾಗ ಸ್ಯಾರಿ ಎಲ್ಲ ಹಾಕೊಂಡು ವೀಡಿಯೋಸ್ ಮಾಡಿ, ಫುಲ್ ಟ್ರೆಡಿಷ್ನಲ್ ಆಗಿ ಮಾಡಿ ಅಂತ. ಅವ್ರಿಗೆ ಬಿಲ್ಕುಲ್ ಇಷ್ಟ ಆಗಲ್ಲ. ಅವ್ರಿಗೆ ವೆಸ್ಟರ್ನ್ ಸ್ಟೈಲಲ್ಲಿ ಇರಲಿ, ಟ್ರೆಡಿಷ್ನಲ್ ಅಂತ ಬಂದರೆ ಏನಾದರೂ ಹಬ್ಬ ಇತ್ತಾ ಹಾಕೋ, ಏನಾದರೂ ಹೋಗ್ಬೇಕಾ ದೇವಸ್ಥಾನಕ್ಕೆ ಡ್ರೆಸ್ಗಳು ಹಾಕೋ, ಅದನ್ನ ಬಿಟ್ಟು ಸುಮ್ಮ ಸುಮ್ಮನೆ ಎಲ್ಲ ಹಾಕೋಬೇಡ ನನಗೆ ಜಾತ್ರೆ ಥರ ಅಂತ ಅಂತಾರೆ. ಸೊ ಕಂಪ್ಲೀಟ್ ರಿವರ್ಸ್ ಅವರು. ಸೊ ಅಂದರೆ ಬಿಫೋರ್ ಮ್ಯಾರೇಜ್ ಹೇಳ್ತಾ ಇರೋದು. ಬಿಫೋರ್ ಮ್ಯಾರೇಜು ಅವ್ರು ನನಗೆ ಗೊತ್ತಿದ್ರು, ಒಂದು 3-4 ಇಯರ್ಸ್ ಮುಂಚೆಯಿಂದನೇ ಗೊತ್ತಿತ್ತು ನನಗೆ ಅವರು. ಹಾಗಾಗಿ ಅವಾಗ ಹಂಗಾಡ್ತಾಯಿದ್ರು. ನಾನು ಸೀರಿಯಸ್ಲಿ ಓ ಎಲ್ಲ ಹುಡುಗರ ಥರನೇ ಇವರು ಮದುವೆ ಆದಮೇಲೆ ಅದು ಹಾಕ್ಬೇಡ, ಇದು ಹಾಕ್ಬೇಡ, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ ಅನ್ನೋದೇ ರಿಸ್ಟ್ರಿಕ್ಷನ್ಸು, ಬಿಡು ಮುಂದೆ ನೋಡೋಣ ಲೈಫ್ ಹೆಂಗಿರುತ್ತೆ, ಯಾವ ಸ್ಟ್ರಿಕ್ಟಲ್ಲಿರುತ್ತೆ ಅಂತ ಸುಮ್ಮನಾಗ್ತಿದ್ದೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ಚೇಂಜ್ ಆಗ್ತಾರೆ ಸುನೀಲ್ ಅಂತ. ಅಂದರೆ ಅವ್ರದ್ದು ಒಂದು ವಿಷಯ ಏನಪ್ಪ ಅಂತಂದರೆ, ನನ್ನ ಬಗ್ಗೆ ಯಾರು ಏನೇ ಅಂದ್ರೂ ಅವ್ರು ಕಿವಿ ಕೊಡಲ್ಲ. ನಾನೇನು ಅಂತ ಅವ್ರಿಗೆ ಗೊತ್ತು ಚೆನ್ನಾಗಿ. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅವರ ರಿಲೇಟಿವ್ಸ್ ಆಗಿರ್ಬೋದು, ಎನಿ ಒನ್ ಯಾರೇ ಆಗಿರ್ಬೋದು, ಹೊರಗಿನವರೇ ಆಗಿರ್ಬೋದು, ಅವ್ರು ಏನೇ ಹೇಳಿದ್ರು ಕಿವಿ ಕೊಡಲ್ಲ. Because ನಾನೇನು ಅಂತ ಅವ್ರಿಗೆ ಗೊತ್ತು, ಅವ್ರೇನಂತ ನನಗೆ ಗೊತ್ತು. ಸೊ ಏನೋ ಉಡಾಫೆ ಮಾತುಗಳು ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲ ಕಿವಿ ಕೊಡೋ ನೆಸೆಸಿಟಿ ಇಲ್ಲವೇ ಇಲ್ಲ. ಸೊ ಅದಕ್ಕೆ ನಾವು ತಲೆನೂ ಕೆಡಿಸ್ಕೊಳ್ಳಲ್ಲ. ಅದು ಒಂದು ಮೇಯ್ನ್ ಥಿಂಗ್ ಸುನೀಲಲ್ಲಿ ನನಗೆ ಇಷ್ಟ ಆಗೋದು ಅಂತಂದರೆ, ನಂಬ್ತಾರೆ ಅವರು, ಬ್ಲೈಂಡಾಗಿ ನಂಬ್ತಾರೆ ನನ್ನನ್ನು. ಬೇರೆಯವ್ರನ್ನ ಯಾರನ್ನೂ ಬ್ಲೈಂಡಾಗಿ ನಂಬೋದಿಲ್ಲ. ಅಷ್ಟು ಈಸಿಯಾಗಿ ಯಾರು ಅವ್ರನ್ನ ನಂಬ್ಸೋದಕ್ಕೆ ಆಗೋದಿಲ್ಲ. ಫೇಕಾಗಿ ಬಂದವರು ಎಷ್ಟು ದಿನ ಅಲ್ವಾ? ಸೊ ಅಂಥವ್ರನ್ನ ಹತ್ರಕ್ಕೂ ಕೂಡ ತಗೊಳ್ಳಲ್ಲ. ಅದು ಒಂದು ಖುಷಿಯಾದ ವಿಷಯ. ಮತ್ತು ತುಂಬಾ ಕೇರಿಂಗ್, ಏನೇ ಮಾಡಬೇಕು ಅಂತ ಅಂದ್ರೂ ಎನ್ಕರೇಜ್ ಮಾಡ್ತಾರೆ. ಓಕೆ, ನಿನ್ನಿಂದ ಆಗುತ್ತೆ ಮಾಡು, ಹಾಗೆ ಆಗುತ್ತೆ, 2 ದಿನ ಕಷ್ಟ ಆಗ್ಬೋದು, ಮೂರನೇ ದಿನಕ್ಕೆ ಆಗಲೇಬೇಕಲ್ವ ಕೆಲಸ ಅಂತ ಅಂದ್ಬಿಟ್ಟು. ನಾನು ಮೇಕಪ್ ಆರ್ಟಿಸ್ಟ್ ಇದಕ್ಕೆ ಸೇರ್ಕೋಬೇಕು ಅಂತಂದ್ರೂ ಮೇನ್ ರೀಸನ್ ಸುನಿಲ್, ಸೇರ್ಕೋ ಸೇರ್ಕೋ ಏನಾದರೂ ಮಾಡು ಅಂತ. ಸೊ ಎಲ್ಲದಕ್ಕೂ ಎನ್ಕರೇಜ್ ಮಾಡ್ತಾರೆ. ಒಂದು ಟ್ರಾವೆಲಿಂಗ್ ವಿಷಯ ಬಂದರೂ ಅಷ್ಟೇ, ನೀನೇನಕ್ಕೆ ಭಯ ಪಡ್ತೀಯಾ, ಸಿಂಗಲಾಗಿ ಹೋಗ್ಬೇಕು ಎಲ್ಲದಕ್ಕೂ, ಎಲ್ಲನೂ ಫೇಸ್ ಮಾಡಬೇಕು, ನಾವು ಕರೆಕ್ಟಾಗಿದ್ದರೆ ಎಲ್ಲವೂ ಕರೆಕ್ಟಾಗಿರುತ್ತೆ. ಇದನ್ನು ಒಂದು ನೆನ್ಪಿಟ್ಕೋಬೇಕು ಯಾವಾಗ್ಲೂ. ಸೊ ನಾವು ಹೆಂಗೆ ಆಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಬೇರೆಯವ್ರು ನಡ್ಕೊಳ್ಳೋ ರೀತಿನೂ ಕೂಡ. ಸೊ ನಾವು ಹೆಂಗಿರ್ತೀವಿ ಅದ್ರ ಮೇಲೇ ಎಲ್ಲ ನಿಂತಿರೋದು.
ಸೊ ಮ್ಯಾರೇಜ್ ಆಗಿ ನಾನು ನೆನ್ನೆ ಕೂಡ ಮಮ್ಮಿ ಜೊತೆ ಡಿಸ್ಕಸ್ ಮಾಡ್ತಿದ್ದೆ, ಇನ್ನೇನು ಮಮ್ಮಿ ಮೇ ಬಂದೇ ಬಿಡ್ತು, ಮೇ 10, ನಾವು ಮದುವೆ ಆಗಿ 5 ಇಯರ್ಸ್ ಕಂಪ್ಲೀಟ್ ಆಗ್ತಾಯಿದೆ, ನಾನು ಈಗ ನೆನ್ನೆ ಮೊನ್ನೆ ಮದುವೆ ಆದಂಗೆ ಫೀಲ್ ಆಗ್ತಿದೆ ಅಂತ. ಅದಕ್ಕೆ ಮಮ್ಮಿನೂ ನಗ್ತಾಯಿದ್ರು, ಯಾವಾಗಲೂ ಲೈಫ್ ಎಲ್ರಿಗೂ ಹಂಗೆ ಅನ್ಸಲ್ಲ, ಮದುವೆ ಆಗಿ 5 ವರ್ಷ 6 ವರ್ಷ ಎಲ್ಲ 20 ವರ್ಷ ಆದರೂ ಒಬ್ಬೊಬ್ಬರು ಈಗ ನೆನ್ನೆ ಮೊನ್ನೆ ಮದುವೆ ಆದೆ ಅನ್ನೋ ರೀತಿ ಫೀಲಲ್ಲಿರ್ತಾರೆ. ಏನಕ್ಕೆ ಅಂತಂದರೆ ಅವ್ರ ಲೈಫ್ ಆಗಿರ್ಬೋದು, ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಹಂಗಿರುತ್ತೆ ಅವ್ರ ಮಧ್ಯ. ಬಟ್ ನಮ್ಮಮ್ಮಿ ಹೇಳ್ತಾರೆ, ನನ್ನ ಮದುವೆ ಆಗಿ ಇಷ್ಟು ವರ್ಷ ಆಯಿತು, 26 ವರ್ಷಗಳಾಗಿದೆ, ಬಟ್ ನನ್ನ ಲೈಫಲ್ಲಿ ಏನಕ್ಕಾದರೂ ನನಗೆ ಹಿಂಗೆ ಮದುವೆ ಮಾಡಿದ್ರು ಅಂತ. ಅಂದರೆ ನಮ್ಮ ಮಮ್ಮಿಗೆ 10 ವರ್ಷಕ್ಕೆ ಮದುವೆ ಮಾಡಿದ್ದಾರೆ, ಅವ್ರಿಗೆ ಏನಂದರೆ ಏನೂ ಗೊತ್ತಿಲ್ಲದೆ ಇರೋ ವಯಸ್ಸಾಗಿರ್ಬೋದು, ಮತ್ತು ಆಟ ಆಡೋ ವಯಸ್ಸಲ್ಲಿ ಮದುವೆ ಮಾಡಿದ್ರು ಅಂತಾರಲ್ಲ, ಹಂಗೆ ಮಾಡಿದ್ರು. ಸೊ ನಮ್ಮ ಮಮ್ಮಿಗೆ ಬೇಜಾರು ಅಂತ ಅಂದರೆ ಏನಂದರೆ, ನನ್ನ ಯಾಕೆ ಹಂಗೆ ಮದುವೆ ಮಾಡಿದ್ರು ನನ್ನ 10 ವರ್ಷಕ್ಕೆ, ನನಗೆ ಏನು ಗೊತ್ತಿತ್ತು, ಇಲ್ಲ ನಾನು ಏನು ಮಾಡಿದ್ದೆ ಅಂತ ಮಾಡಿದ್ರು. ಆಗಿನ ಒಂದು ಜನ್ರೇಷನಲ್ಲಿ ಏನು ಮಾಡಿದ್ರು ಬಿಟ್ಟಿದ್ರು ಅನ್ನೋದು ಪ್ರಶ್ನೆ ಅಲ್ಲ, ಹೆಣ್ಮಕ್ಳು ಇದ್ದಾರೆ ಮನೇಲಿ ಅಂತ ಅಂದರೆ ಅವ್ರನ್ನ ಎಷ್ಟಾಗುತ್ತೋ ಅಷ್ಟು ಬೇಗ ಮದುವೆ ಮಾಡಿ ಕಳಿಸೋದು ಅನ್ನೋದೇ ಒಂದು ಅವರ ಇಂಟೆನ್ಷನ್ ಆಗಿತ್ತು. ಸೊ ನಾನು ಹೇಳ್ದೆ, ಅಯ್ಯೋ ಬಿಡಿ ಮದುವೆ ಆಗಿ ಎಷ್ಟು ವರ್ಷ ಆಗಿ ಮೊಮ್ಮಗನೂ ಬಂದ್ಬಿಟ್ಟಿದ್ದಾನೆ, ತಲೆ ಯಾಕೆ ಕೆಡ್ಸ್ಕೊತೀರ ಬಿಡಿ ಅಂತ. ಬಟ್ ನನಗನ್ಸೋದು ಇಷ್ಟು ಬೇಗ 5 ವರ್ಷ ಕಂಪ್ಲೀಟ್ ಆಯಿತಾ, 6ನೇ ವರ್ಷಕ್ಕೆ ಎಂಟ್ರಿ ಆಗ್ತಿದ್ದೀವಾ, ಹಂಗೆ ಅನ್ನಿಸ್ತಾನೆ ಇಲ್ವಲ್ಲಪ್ಪ ನನಗೆ ಅಂತ. ಹೆಂಗಿತ್ತು ಅಂತಂದ್ರೆ ಮದುವೆ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಫೇಸ್ ಮಾಡೋದಿರುತ್ತೆ ಅಂತ, ಕಷ್ಟಗಳಾಗಿರ್ಬೋದು, ಒಂದಷ್ಟು ಪ್ರಾಬ್ಲಮ್ಸ್ಗಳನ್ನೋದು ಎಲ್ರಿಗೂ ಇರುತ್ತೆ. ನಾವು ಏನು ಕ್ಯಾಮ್ರಾ ಮುಂದೆ ಕ್ಲಿಯರಾಗಿ ತೋರಿಸ್ತೀವಲ್ಲ ಅದೇ ಲೈಫಲ್ಲ, ಫೇಸ್ ಮಾಡಿದ್ದು ಸಿಕ್ಕಾಪಟ್ಟೆ ಇರುತ್ತೆ, ಫೇಸ್ ಮಾಡೋವಂಥದ್ದು ಸಿಕ್ಕಾಪಟ್ಟೆ ಇರುತ್ತೆ. ಆಮೇಲೆ ಗೊತ್ತಿರುತ್ತೆ ಒಂದಷ್ಟು ಫ್ಯಾಮಿಲಿ ಮ್ಯಾಟರ್ಸ್, ಫ್ಯಾಮಿಲಿ ಇಶ್ಯೂಸ್ ಆಗಿರ್ಬೋದು, ಎಲ್ಲ ಕೂಡ ಫೇಸ್ ಮಾಡಬೇಕಾಗತ್ತೆ. ಅವಾಗ ಮದುವೆ ಆದಮೇಲೆ ಜವಾಬ್ದಾರಿಗಳು ಜಾಸ್ತಿ, ಅಲ್ಲಿವರೆಗೂ ಇಲ್ಲದೇ ಇರೋರೆಲ್ಲ ಆಮೇಲೆ ಇಂಟರ್ಫಿಯರ್ ಆಗ್ತಾರೆ ಫ್ಯಾಮಿಲೀಲಿ. ಅಯ್ಯೋ ನಾವು ಮದುವೆ ಮಾಡಬೇಕಾ, ಮದುವೆ ಖರ್ಚು ಮಾಡಬೇಕಾ, ಏನು ಎತ್ತ ನಮಗೆ ಗೊತ್ತೇ ಇಲ್ಲ, ಸಂಬಂಧನೇ ಇಲ್ಲ ಅನ್ನೋಂಗಿರ್ತಾರೆ. ಆಮೇಲೆ ನಾವು ಮದುವೆ ಆದಮೇಲೆ ಎಲ್ಲ ಇಂಟರ್ಫಿಯರ್ ಆಗ್ತಾರೆ ಅವ್ರ ಕಡೆಯಿಂದ ಆಗಿರ್ಬೋದು ಎಲ್ಲ. ಸೊ ಎಲ್ಲನೂ ಫೇಸ್ ಮಾಡ್ತೀವಿ, ಒಂದಷ್ಟು ಮನಸ್ತಾಪ, ಒಂದಷ್ಟು ಡಿಸ್ಟೆನ್ಸ್ ಎಲ್ಲವೂ ಆಗುತ್ತೆ, ಇದೆಲ್ಲ ಕಾಮನ್ ಫ್ಯಾಮಿಲಿ ಅಂತ ಅಂದಮೇಲೆ. ಸೊ ಎಲ್ಲ ಆಯಿತು. ಇವಾಗ ಅಂತಂದರೆ ಪ್ರೆಸೆಂಟ್ಗೂ ಅವಾಗ್ಲೂ ಹೋಲಿಸ್ಕೊಂಡ್ರೆ ಡಿಫ್ರೆನ್ಸ್ ಏನಪ್ಪ ಅಂತಂದರೆ ಎಲ್ಲವೂ ಚೆನ್ನಾಗಿದೆ ಇವಾಗ. ಮೊದಲು ಏನಿತ್ತು ಅದು ಆ ಪ್ರಾಬ್ಲಮ್ಸ್ಗಳು ಇವಾಗಿಲ್ಲ, ಸಾಲ್ವ್ ಎಲ್ಲವೂ ಎಲ್ಲನೂ ಚೆನ್ನಾಗಿದೆ. ಇನ್ನೊಂದು ವಿಷಯ ಏನಪ್ಪ ಹೇಳ್ಬೇಕಂತಂದರೆ, ನೀವೇನಕ್ಕೆ ತೋರಿಸಲ್ಲ ಸುನಿಲ್ ಬಗ್ಗೆ ಬಂತು ಅಂದರೆ, ಸುನಿಲ್ ಅವ್ರ ಫ್ಯಾಮಿಲಿನ ಏನಕ್ಕೆ ತೋರಿಸಲ್ಲ, ಅವ್ರ ಅಪ್ಪನ ಯಾಕೆ ತೋರಿಸಲ್ಲ, ನಿಮ್ಮ ಅತ್ತೆ ಇಲ್ಲ ಅಂತ ಗೊತ್ತು.
ಅವ್ರನ್ನ ನೀವು ನೋಡ್ಕೋತಾ ಇದ್ದೀರಾ ಇಲ್ವಾ, ಅವ್ರನ್ನ ನೋಡ್ಕೊಳ್ಳೋದೇ ಇಲ್ಲ ಅನ್ಸುತ್ತೆ, ಬಿಟ್ಬಿಟ್ಟಿದ್ದೀರಾ. ಸೊ ನಾನಿಲ್ಲಿ ಎಷ್ಟು ತೋರಿಸ್ತೀನಿ ಅಷ್ಟು ಮಾತ್ರ ಕಂಫರ್ಟೇಬಲ್ ಝೋನ್ ಆಗಿರುತ್ತೆ ನನಗೆ. ಹಾಗಾಗಿ ನಾನು ಎಷ್ಟು ಬೇಕು ಅಷ್ಟನ್ನೇ ತೋರಿಸ್ತೀನಿ ಹೊರ್ತು ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿ ಮಧ್ಯೆ ಗ್ಯಾಪ್ ಮಾಡಿ ಮತ್ತೆ ತೋರಿಸೋದು ಅದೇನೂ ಮಾಡಿಲ್ಲ ನಾನು. ಅವ್ರು ಒಂದೆರಡು ಸಲ ತೋರಿಸ್ತೀನಿ ನಾನು. ಇವರೇ ಅಂಕಲ್, ನಮ್ಮ ಅಂಕಲ್ ಇವರು, ಸುನಿಲ್ ಅವರಪ್ಪ ಇವ್ರು, ಅವ್ರ ಚಿಕ್ಕಮ್ಮ ಅಂತ ಎಲ್ಲ ತೋರಿಸಿದ್ದೀನಿ. ಬಟ್ ನಾನು ಯಾವಾಗಲೂ ಪದೇ ಪದೇ ತೋರ್ಸೋಕೆ ಹೋಗಿಲ್ಲ, because comfortable ಇಲ್ಲ. ಹಾಗಾಗಿ ನೋಡಿ ನಾವು ಇವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀವಿ, ನೋಡಿ ನೋಡಿ ವಿಡಿಯೋದಲ್ಲಿ ನೋಡಿ ಸುನಿಲ್ ಅವ್ರ ಅಪ್ಪಂಗೆ ನಾವು ಹೆಲ್ಪ್ ಮಾಡ್ತಾ ಇದ್ದೀವಿ, ನಾವು ನೋಡ್ಕೋತಾ ಇದ್ದೀವಿ. ಸುನಿಲ್ ಅವ್ರ ಅಪ್ಪಂಗೆ ಹಿಂಗೆ ಹುಷಾರಿರಲಿಲ್ಲ, ಸೊ ಕಮಾಂಡ್ ಹಾಸ್ಪಿಟ್ಲಿಗೆ ಸೇರಿಸಿದ್ವಿ, ಎಮರ್ಜೆನ್ಸಿ ಇತ್ತು, ಸುನಿಲ್ ಲೀವಿಗೆ ಬಂದರು ಅಂದ್ಕೊಂಡು ನಾನು ಯಾವುದನ್ನು ತೋರ್ಸೋಕೆ ಹೋಗಿಲ್ಲ. ಸುನಿಲ್ ಲೀವಿಗೆ ಬಂದು 2 ಡೇಸ್ ಆದಮೇಲೆ ನಮ್ಮ ಮನೆಗೆ ಬಂದಿದ್ದು. ಸೊ ನಾನು ಅಷ್ಟರಲ್ಲಿ ಪಕ್ಷ ಅದು ಇದು ಅಂದ್ಕೊಂಡು ನಾವು ಆಲ್ರೆಡಿ ಊರಿಗೆ ಹೋದ್ವಿ. ಸೊ ನಾನು ತೋರಿಸ್ಬೇಕು ಅಂದಿದ್ರೆ ನಾನು ಆ ಥರ ಎಲ್ಲ ತೋರಿಸಿ ಸಿಂಪತಿ ಕ್ರಿಯೇಟ್ ಮಾಡಬೇಕು ಅಂತ ಇದ್ದಿದ್ರೆ ನಾನು ಯಾವಾಗಲೂ ತೋರಿಸ್ತಿದ್ದೆ. ಅವ್ರು ನೋಡೋಕೆ ಹೋದ್ರೂ ನಾನು ತೋರಿಸಿಲ್ಲ, ಯಾಕಂದರೆ ನೋವಲ್ಲಿದ್ದಾರೆ. ಹಾಗಾಗಿ ನಾನು ಏನೂ ತೋರ್ಸೋಕೆ ಹೋಗಲಿಲ್ಲ. ಅವ್ರಿಗೆ ಟ್ರೀಟ್ಮೆಂಟ್ ಆಗಲಿ, ಅವ್ರನ್ನ ಅಡ್ಮಿಟ್ ಮಾಡಿದ್ದಾಗಲಿ, ಕಮಾಂಡ್ ಹಾಸ್ಪಿಟಲಿಂದ ಬೇರೆ ಕಡೆ ಶಿಫ್ಟ್ ಮಾಡಿದ್ರು, ಅಲ್ಲಿ ಆಗಲ್ಲ ಅಂತ ಅಂದ್ಬಿಟ್ಟು ಮೈಸೂರಲ್ಲೇನೆ ಶಿಫ್ಟ್ ಮಾಡಿದರು. ಡೈಲಿ ಸುನೀಲೆಲ್ಲ ಹೋಗಿ ಹೋಗಿ ಬಂದು ನೋಡ್ಕೊಂಡು ಬರ್ತಾಯಿದ್ರು, ನಾನು ಹೋಗಿ ನೋಡ್ಕೊಂಡು ಬರ್ತಿದ್ದೆ. ಬಟ್ ಅದನ್ನೆಲ್ಲ ವೀಡಿಯೋಸ್ ಮಾಡಿಸಿ ತೋರಿಸೋ ನೆಸೆಸಿಟಿ ಇಲ್ಲ, ಆದ ಕಾರಣ ನಾನು ತೋರಿಸೋದು ಇಲ್ಲ. ಸೊ ಎಲ್ಲನೂ ತೋರಿಸ್ಬೇಕು, ನೋಡಿ ಹಿಂಗೆ ಮಾಡ್ತಾಯಿದ್ದೀವಿ ನಮ್ಮ ಅಂಕಲ್ಗೆ, ನಮ್ಮ ಅಂಕಲ್ಗೆ ಈ ಥರ ಹುಷಾರಿಲ್ಲ, ಆ ಥರ ಆಗಿದೆ, ಅದೆಲ್ಲ ಬೇಡ, ಯಾವುದನ್ನು ತೋರಿಸ್ಬೇಕು ಅದನ್ನು ತೋರಿಸೋಣ. ಸೊ ನಾನು ಇವಾಗೆಲ್ಲ ತುಂಬ ಓಲ್ಡ್ ವೀಡಿಯೋದಲ್ಲಿ ತೋರಿಸಿದ್ದೆ, ನಮ್ಮ ಅಂಕಲ್ಗೆ ಹಿಂಗಾಗಿದೆ ನೋಡಿ, ಸುನಿಲ್ ಅವರು ಆಪ್ರೇಷನ್ ಮಾಡಿಸಿದ್ರು, ಇವಾಗ ಓಕೆ ಅಂತ ಅಂದ್ಬಿಟ್ಟು. ಗ್ಯಾಂಗ್ರೇನ್ ಅಂತ ಅಂದರೆ ಸ್ವಲ್ಪ ಅದು ಅವರು ಎಣ್ಣೆ ಬೀಡಿ ಎಲ್ಲ ಕಂಟ್ರೋಲಲ್ಲಿ ಇಲ್ಲ ಅಂತಂದರೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಹುಷಾರಾಗಿರಬೇಕು, ಅವರು ಹೇಳಿದ್ರು ಬಿಡಲ್ಲ ಅಷ್ಟು ಈಸಿಯಾಗಿ. ಸೊ ಹಂಗಾಗಿ ಇದು ಮತ್ತೆ ಎಲ್ಲ ನೀಟ್ ಮಾಡಿ ಟ್ರೀಟ್ಮೆಂಟ್ ಕೊಡಿಸಿ ಹೆಲ್ತಿಯಾಗಿ ಆರಾಮಾಗಿದ್ದಾರೆ, ಓಡಾಡಿಕೊಂಡು ಚೆನ್ನಾಗೇನೆ ಇದ್ದಾರೆ. ಸೊ ಇನ್ನು ಅತ್ತೆ ವಿಷಯಕ್ಕೆ ಬಂದರೆ, ನನಗೆ ಸ್ವಂತ ಅತ್ತೆ ಇಲ್ಲ, ಸುನಿಲ್ ಅವ್ರ ಅಮ್ಮ ಇಲ್ಲ ಅಂತ ಗೊತ್ತು, ಆಂಟಿ ಇದ್ದಾರೆ. ಸೊ ಅವ್ರನ್ನೂ ಕೂಡ ನಾನು ತೋರಿಸ್ತಾ ಇದ್ದೆ, ಊರಲ್ಲಿದ್ದಾಗೆಲ್ಲ ತೋರಿಸ್ತಾ ಇದ್ದೆ. ಇನ್ನು ಏನಪ್ಪ ಲೈಫು ಅನ್ಎಕ್ಸ್ಪೆಕ್ಟೆಡ್, ಎಕ್ಸ್ಪೆಕ್ಟೆಡ್ಗಿಂತ ಅನ್ಎಕ್ಸ್ಪೆಕ್ಟೆಡ್ ಅಂತ ಅಂದರೆ ಎಲ್ಲವೂ ಚೆನ್ನಾಗಿದೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಏನು ಆಫ್ಟರ್ ಮ್ಯಾರೇಜ್, ಬಿಫೋರ್ ಮ್ಯಾರೇಜ್ ಎಲ್ಲನೂ ಚೆನ್ನಾಗೇ ಇರುತ್ತೆ, ಓಡಾಡ್ತಿದ್ವಿ, ಸುತ್ತಾಡ್ತಿದ್ವಿ ಎಲ್ಲ ಕಡೆ. ಆಫ್ಟರ್ ಮ್ಯಾರೇಜ್ ಪಡೋ ಸ್ಟ್ರಗಲ್ ಆಗಿರ್ಬೋದು, ಇಂಟ್ರಾಕ್ಷನ್ ಆಗಿರ್ಬೋದು, ನಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಆ ಬಾಂಡಿಂಗ್ ಆಗಿರ್ಬೋದು, ಎಷ್ಟೇ ಕಚ್ಚಾಡಲಿ ಎಷ್ಟೇ ಕಿತ್ತಾಡಿದ್ರೂ ಕೂಡ ಯಾವಾಗ್ಲೂ ಹೀಗೆ ಇರ್ತೀವಿ. ನಮ್ಮಿಬ್ರ ಮಧ್ಯೆ ಬರೋ ಜಗಳಗಳು ಕಾಮನ್, ಅದು ದಿನಕ್ಕೆ ಒನ್ ಟೈಮ್ ಆದರೂ ಬರಲೇಬೇಕು, ಸಣ್ಣ ಸಣ್ಣದಾಗಿ ಪುಟ್ ಪುಟ್ಟದಾಗಿ. ಬಟ್ ಅದನ್ನೆಲ್ಲ ಸಾಲ್ವ್ ಮಾಡಿಕೊಂಡು ಯಾವಾಗ್ಲೂ ಹೀಗೆ ಇರ್ತೀವಿ.
ಸೊ ಯಾವಾಗಲೂ ಹೀಗೆ ಇರಬೇಕು ಅನ್ನೋ ಆಸೆ ಕೂಡ. ನಮ್ಮ ಆ್ಯನಿವರ್ಸರಿ ಕೂಡ ಬರ್ತಾ ಇದೆ. ಒಂಥರ ಏ ಅಂತ ಫೀಲು, because 5 years complete ಆಗಿ ಸಿಕ್ಸ್ತ್ ಇಯರ್. ಹಂಗೆ ಅನ್ನಿಸ್ತಾನೆ ಇಲ್ಲ ನನಗೆ ಗುರು. ಇವಾಗ ಮದುವೆ ಆಗಿದ್ದು ನಾನು 2018, ಇವಾಗಲ್ವ ರೀಸೆಂಟಾಗಿ ಆಗಿದ್ದು ಅನ್ನೋ ರೀತಿ ಫೀಲ್ ಇದೆ. ಸೊ ಹೀಗೆ ಖುಷಿ ಖುಷಿಯಾಗಿರೋಣ, ಹ್ಯಾಪಿಯಾಗಿರೋಣ. ಲೈಫ್ ಅಂತ ಅಂದಮೇಲೆ ಎಷ್ಟೇ ಕಷ್ಟ ಬರ್ಬೋದು, ಎಷ್ಟು ಏನೇ ಬರ್ಬೋದು, ಬಟ್ ನಾವು ನಾವು ಹಾಗೇನೇ ಇರೋಣ, ನಾವಾಗಿಯೇ ಇರೋಣ ಯಾವಾಗ್ಲೂ. ಸೊ ಎಲ್ಲ ಕಷ್ಟಗಳು ಕೂಡ ಮಾಯ ಆಗುತ್ತೆ. ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಸೊ ಫೈನಲಿ ಶೇರ್ ಮಾಡಿಕೊಂಡು ಹ್ಯಾಪಿ ಆಗಿದ್ದೀನಿ. ಆ್ಯಂಡ್ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಗೆ ಅನ್ನಿಸ್ತು ಇದು, ಈ ವಿಡಿಯೋ, ಈ ಸ್ಟೋರಿ ಕೇಳಿ ಅನ್ನೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋವರೆಗೆ ಬರ್ತೀನಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಕಾಯ್ತಾ ಇರಿ. ಬಾಯ್ ಬಾಯ್.